What are you doing?
ಅಲ್ಲ ಮಾವ, ಅಚ್ಚ ಕನ್ನಡದಾಗ ಕಸ್ತೂರಿ ಕನ್ನಡದಾಗ ಕನ್ನಡ ಮಾತಾಡ್ಬಿಟ್ಟು ಅದು ಏನು ಇಂಗ್ಲೀಷ್ ಮಾತಾಡ್ತೀವೋ ಮಾರಾಯ ನೀನು? ತಿಳಿದೇ ಅಲ್ಲಿ ಮಾತಾಡೋದು.
ಅದು ನಮ್ಮಂಥ ಡಿಂಗ್ರಿ ಮುದರ್ಗಷ್ಟೇ, ನಿಮ್ಮಂಥ ಅನ್ಎಜುಕೇಟೆಡ್ ಫೂಲ್ಸ್ಗೆ ತಿಳಿಯೋದಿಲ್ಲ. ಬೇಕಂದ್ರೆ ಟ್ಯೂಷನಿಗೆ ಬಾ ಸಂಜೆ ಮುಂದೆ, ಹಾಂ.
ಕೈ ಮುಗಿತೀನಪ್ಪ ಮಾವ, ನಿನ್ನ ಟ್ಯೂಷನ್ನು ಬೇಡ, ನಿನ್ನ ಇಂಗ್ಲೀಷು ಬೇಡ. ನಾವು ಅಚ್ಚ ಕನ್ನಡದಾಗ ನಾವು ಯಾರು ಫ್ಯಾನ್? ಅಂಬರೀಷ್ ಅಣ್ಣನ ಫ್ಯಾನ್, ಕನ್ವರ್ ಲಲ್ಲ ಅವ್ರ ಫ್ಯಾನ್ ನಾನು. ಯಾವತ್ತಲೂ ಕನ್ನಡ ಆದಾಗ ಮಾತಾಡೋದು ನಾನು.
ಹೌದು, ನನ್ನ ಜುಂಟ, ನಾನು ಒಂದು ಕೇಳ್ಬೇಕು ಅನ್ಕೊಳತ್ತೀನಿ. ನೆಮ್ಮದಿ ಜನರಲ್ ಸ್ಟೋರ್ ಅಂತಾನೆ ಯಾಕೆ ಇಟ್ರಿ ನಿಮ್ಮ ಅಂಗಡಿಗೆ?
ನೋಡ್ ಮಾವ, ನೆಮ್ಮದಿ ಅನ್ನೋದು ಮನೆ ಮನಸ್ಸುಗಳ ಕಡೆ ಅಲ್ಲದ ನಾವು ಮಾಡುವಂತಹ ಕೆ ಸ್ಥಳದಲ್ಲಿಯೂ ಕೂಡ ನೆಮ್ಮದಿ ಇರಬೇಕು. ಅದು ನೋಡುವರಿಗೆ ಕೂಡ ನೆಮ್ಮದಿ ತರಬೇಕು ಅನ್ನಿಸ್ಬೇಕು. ಅದೊಂದು ಕಾರಣದಿಂದಾಗಿ ನಾವೆಲ್ಲ ನಾಲ್ಕು ಮಂದಿ, ಆ, ನಮ್ಮಣ್ಣ ಏನು ಹೇಳ್ತಾನಲ್ಲ ಹಂಗೆ ನಾವು ಮೂರು ಮಂದಿ ತಮ್ಮಗಳು ಕೇಳಿ ಅದರಲ್ಲಿ ನಮ್ಮ ಅತ್ತಿಗೆಮ್ಮಂದು ಸಲಹೆ ಮೇರೆಗೆ ನೆಮ್ಮದಿ ಜನರಲ್ ಸ್ಟೋರ್ ಅಂತ ಇಟ್ಟಿವಿ.
ಏ, ಭಾರಿ ಬಿಡಪ್ಪ. ಸರಸ್ವತಿ ಅಮ್ಮ ಅಂದ್ರೆ ಸರಸ್ವತಿ ಬಿಡು. ನಿಮ್ಮ ಅತ್ತಿಗೆ ಮಲ್ಲೋ ತಾಯಿಕಿ ತಾಯಿ.
ಹೌದು ಮಾವ, ನಮ್ಗೆ ಎರಡನೇ ತಾಯಿ ಇದ್ದಂಗೆ ನಮ್ಮ ಅತ್ತಿಗೆಮ್ಮ. ಸರಸ್ವತಿ.
ಬನ್ನಿರಿ. ಏನ್ರಿ?
ಇನ್ನೂ ರೆಡಿ ಆಗೇ ಇಲ್ಲ?
ಎಷ್ಟೊತ್ತಾಡ್ರಿ ರೆಡಿ ಆಗೋದು? ಎಲ್ಲರೂ ಸ್ವಲ್ಪ ಆ, ನಾಷ್ಟಾದ್ದು ಮುಗೀತಂದ್ರೆ ಆ, ಪಟ ಪಟ ರೆಡಿಯಾಗಿ ಹೋಗಕ್ಕೆ ಬರ್ತೈತಿ. ನೀವು ರೆಡಿ ಆಗ್ರಿ.
ನಂದೇನು ಎರಡು ನಿಮಿಷ ರೆಡಿ ಆಗೋದು. ಇನ್ನೊಂದು ಏನು ಹೇಳ, ಹತ್ರ ಬಾ ಇಲ್ಲಿ.
ಏನ್ರಿ?
ಸರಸ್ವತಿ, ಇವತ್ತು ನೀ ಎಷ್ಟು ಚಂದ ಕಾಣತಿ ಗೊತ್ತೇನ? ಈ ನತ್ತು ಹೊಸ ನತ್ತು ಹಾಕೊಂಡು, ಈ ಸೀರೆ ಭಾರಿ ಚಂದ ಕಾಣತಿ. ಒಂದು ಮುತ್ತು ಕೊಡ.
ಇದು ರೂಮ್ ಅಲ್ಲ, ಹಾಲ್. ಯಾರು ನೋಡಿದ್ರೆ ಏನು ಅನ್ಕೊಳಕಿಲ್ಲ. ಹೋಗ್ರಿ ನೀವೇನು ಇನ್ನೂ ಸಣ್ಣ ಹುಡುಗತನ ಆಡ್ತೀರಿ.
ಅಲ್ಲಿ ನೋಡಿ, ಯಾರ ಕರೆಯತ್ತಾರ ನಿನ್ನ. ಹ್ಮ್.
ಏನ್ರಿ ನೀವು, ಮಕ್ಕಳೆಲ್ಲ ಓಡಾಡೋ ಜಾಗ ಇದೆ, ಹೋಗ್ರಿ. ಏನು ಯಾವ
ನಿಂದ್ರೆ ಸರಸ್ವತಿ.
ಹಾಂ, ನಿಂದಿರ್ತೀನಿ.
ಸರಸ್ವತಿ, ಇವತ್ತು ನನ್ನ ಪ್ರಾಣ ಸ್ನೇಹಿತಂದು ಮಗಂದು ಏನ ಜವಳ ಕಲ್ಸೋದೈತಿ. ಹಾಂ, ಎಲ್ಲರೂ ಮನೆ ಮಂದಿನ ಹೋಗ್ಬೇಕು.
ನಿಮಗೆ ಪ್ರಾಣ ಸ್ನೇಹಿತ ಆಗೋಕಿನ ಮುಂಚೆ ನನ್ನ ಒಡ ಹುಟ್ಟಿದ ಅಣ್ಣ ಅಂತ ನಿಮಗೆ ನೆನಪೈತೇನ್ರಿ ಸಾಹೇಬ್ರೆ?